It's so hard to open my eyes. I'm blind to the light from the sky. I'm dealing with things I can't write. And all of you know it's been no easy road. But I keep working harder, going harder just to prove something. Burning out, I can't do shit for weeks. Guess I prove nothing. Everybody wants my work for free. I know you have the money, things are looking different. I'm not putting up with you, not anymore.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಆ್ಯಂಡ್ ನೀವು ನೋಡ್ತೀರಾ Uday Kannada traveller YouTube channel. And ನಾನು ಇವತ್ತು ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತಿದ್ದೀನಿ ಲಿಂಗನಮಕ್ಕಿ ಡ್ಯಾಮ್ಗೆ. ನನ್ನ ಜೊತೆ ನೀವೆಲ್ಲರೂ ಬರ್ತಿದ್ದೀರಾ ಆ್ಯಂಡ್ ನಿಮಗೂ ತೋರಿಸ್ತೀನಿ. ಆ್ಯಂಡ್ ಬನ್ನಿ ಹಾಗಾದರೆ ಹೋಗೋಣ. ಅಂತೂ ಇಂತೂ ಡ್ಯಾಮ್ ಹತ್ರ ಬಂದಿದ್ವಿ, ಹೋಗ್ತಾ ಇದ್ದೀವಿ. ಡ್ಯಾಮ್ ಅಲ್ಲಿದೆ, ಸೊ ಅದ್ರ ಹತ್ರ ಹೋಗಬೇಕು. ಮೇಲೆ ಹೋಗೋಂತೂ ಆಗಲ್ಲ, ಹತ್ರ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀನಿ. ಬನ್ನಿ ಹೋಗೋಣ. ಅಂತೂ ಇಂತೂ ಕಷ್ಟಪಟ್ಬಿಟ್ಟು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಎದ್ದು ತುಂಬಾ ಕಷ್ಟಪಟ್ಕೊಂಡು ಇಲ್ಲಿ ಬಂದ್ವಿ. ಫೈನಲಿ ಇಲ್ಲಿ ಬಂದಿದ್ದೀವಿ, ನೀವು ನೋಡ್ತಿರ್ಬೋದು. ಟೋಟಲ್ ಆಗಿ 11 ಬಾಗಿಲಿದೆ, ಟೋಟಲ್ ಆಗಿ 11 ಬಾಗಿಲಿದೆ. ಬಟ್ ನಿನ್ನೆ ಅಷ್ಟು ಅಂದರೆ 9 ಬಾಗಿಲುಗಳನ್ನ ಬಿಟ್ಟಿತ್ತಂತೆ ನಿನ್ನೆ. ಬಟ್ ಇವತ್ತು ಎಲ್ಲ ಬಂದ್ ಮಾಡಿಬಿಟ್ಟು 3 ಬಾಗಿಲು ಮಾತ್ರ ಓಪನ್ ಇದೆ. ಸೊ ಹಂಗೆ ಬಂದ್ವಿ. ಮೇಲ್ಗಡೆ ಹೋಗ್ಲಿಕ್ಕೆಲ್ಲ ಪರ್ಮಿಷನ್ ಬೇಕು, ಮೇಲೆ ಏನಿದೆಯಲ್ಲ ಅಲ್ಲೆಲ್ಲ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕು. ಆ್ಯಂಡ್ ಜೋಗದಲ್ಲಿ ಹೋಗಿ ಪರ್ಮಿಷನ್ ತಗೊಂಡು ಬರಬೇಕು. ಸೊ ಹೋಗಿ ಹೋಗೋಕ್ಕಾಗಿಲ್ಲ ನಮಗೆ. ಆ್ಯಂಡ್ ಡೈರೆಕ್ಟಾಗಿ ನಾವು ಕೆಳಗಡೆ ನಿಂತ್ಕೊಂಡು ನೋಡೋಣ ಅಂತ ಬಂದ್ಬಿಟ್ಟಿದ್ವಿ. ಎಲ್ಲ ಎಷ್ಟೆಷ್ಟೋ ಕಷ್ಟಪಟ್ಟು ಬಂದ್ವಿ ಗುರು. ಇಲ್ಲಂತೂ ಅಷ್ಟು ಹಿಂಸೆ ಆಗ್ತಿದೆ ಅಂದರೆ ನೋಡಿ, ಸಖತ್ತಾಗಿದೆ ಡ್ಯಾಮ್ ಮಾತ್ರ. ಡ್ಯಾಮ್ನ ಕೆಳಗಡೆ, ಡ್ಯಾಮ್ನ ಅಪೋಸಿಟ್ ಸೈಡಲ್ಲಿ ನಾವಿದ್ದೀವಿ ಇವಾಗ. ಆ್ಯಂಡ್ ಅಲ್ಲಿಗೆ ಹೋಗ್ಬೇಕಂತ ಇದ್ದೀನಿ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕಂತ ಇದ್ದೀನಿ. ನೋಡೋಣ, ಅಲ್ಲಿ ಬಿಡೋದು ಡೌಟು, ನೋಡುವ. ಡ್ಯಾಮ್ನ ನೋಡಲೇಬೇಕು ಅನ್ನೋ ಒಂದು ಹುಚ್ಚಲ್ಲಿ ಏನೇನೇನೇನೋ ಮಾಡ್ತಿದ್ದೀನಿ ನಾನಂತೂ. ನನ್ನ ಕಾಲು ನೋಡಿ ಎಷ್ಟು ಕೊಚ್ಚೆ ಎದ್ದೋಗಿದೆ ಅಂತ. ಕಾಲು ಫುಲ್ ಕೊಚ್ಚೆ ಕೊಚ್ಚೆ. ಏ ಜಸ್ಟ್ ಮಿಸ್, ಜಾರಿ ಬೀಳ್ತಿದ್ದ. ನಮ್ಮ ಹತ್ರ ಹೋಗ್ಲಿಕ್ಕೆ ಎಷ್ಟೆಲ್ಲ ಕಷ್ಟ ಪಟ್ಕೊಂಡು ಹೋಗ್ತಿದ್ದೀನಿ ನೋಡಿ. ಪಾಸ್ ತಗೊಬೇಕು, ಬಟ್ ಪಾಸ್ ತಗೊಳಕ್ಕೆ ಹೋಗ್ಬೇಕಂದ್ರೆ jog falls ಹೋಗಿ, jog falls ಹತ್ರ KPCL ಏನೋ ಅವರು ಆಫೀಸಿಗೆ ಹೋಗಿ ಅಲ್ಲಿ ಪಾಸ್ ತಗೋಬೇಕಂತೆ. ನಮಗೀಗ ಅಷ್ಟು ಟೈಮ್ ಇಲ್ಲ, ಅಷ್ಟು ಪುರ್ಸೊತ್ತಿಲ್ಲ. ಸೊ ಇಲ್ಲ ಒಬ್ಬ ನಮ್ಮದು ಪರಿಚಯ ಇದ್ದರು, ಸೊ ಅಲ್ಲಿ ಬಂದು ಇಲ್ಲೆಲ್ಲ ಹೋಗ್ತಾ ಇದ್ದೀವಿ ಡ್ಯಾಮ್ ನೋಡ್ಕೊಂಬರ್ಲಿಕ್ಕೆ. ಸೊ ಈ ಹೊಳೆ ಕ್ರಾಸ್ ಮಾಡಿಬಿಟ್ರೆ ಆ ಕಡೆ ಅದೇ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಡ್ಯಾಮು. ಈ ಹೊಳೆ ಕ್ರಾಸ್ ಮಾಡ್ಬೇಕಷ್ಟೆ, ಚಿಕ್ಕ ಹೊಳೆ. ಸೊ ಬನ್ನಿ ಕ್ರಾಸ್ ಮಾಡುವ ಆಚೆಗೆ. ಕಷ್ಟ ಗುರು ಕಷ್ಟ. ಹಾ ಅಂತಿಂತೂ ಬಂದ್ವಿ.
ನಾ ಎದ್ದೆ ಬಿಡ. ಜಾರ್ ಬಿದ್ದೆ ನಾನು ಇಲ್ಲಿ ರಪ್ ಅಂತ, ಇಲ್ಲಿ ಜಾರ್ ಹೋಯ್ತು ನನ್ನ ಕಾಲು, ಇಲ್ಲಿ ಜಾರ್ ಬಿದ್ದೆ ನಾನು. ಅಪ್ಪಾ, ಈ ಡ್ಯಾಮ್ ನೋಡೋ ಸವಸನ ಎಲ್ಲ ಗುರು, ಪ್ಲೇಸ್ ಮಾತ್ರ ಅಲ್ಟಿ ಆಗಿದೆ ನೋಡಿ. ಬನ್ನಿ ಹೋಗೋಣ ಹಂಗೆ. ಬಟ್ಟೆ ಎಲ್ಲ ಗಲೀಜಾಗೋಯ್ತು ನೋಡಿ ಸಾಲೆ ಅಂತಿಂತೂ ಬಂದೆ ಇಲ್ಲಿ ನೋಡಿ. ಹಿಂದ್ಗಡೆ ಸ್ಲಿಪ್ಪರ್ಸ್ ಎಲ್ಲ ಫುಲ್ಲೆಲ್ಲ ಗಲೀಜು ಹತ್ಕೊಂಡ್ಬಿಟ್ಟೈತೆ ಹಿಂದ್ಗಡೆ. ಲಿಂಗನಮಕ್ಕಿ ಡ್ಯಾಮ್ ಹತ್ರ ನಾವು ಬಂದ್ವಿ ಇವಾಗ. ಸೊ ಈ ಡ್ಯಾಮ್ ಯಾವಾಗ ನೀರು ಓಪನ್ ಮಾಡ್ತಾರಲ್ಲ ಆವಾಗ ಜೋಗ್ ಫಾಲ್ಸ್ಗೆ ಫುಲ್ ನೀರಾಗುತ್ತೆ, ತುಂಬ ಉಕ್ಕಿ ಹರಿಯುತ್ತೆ ಆ್ಯಂಡ್ ಸಖತ್ತಾಗಿ ಕಾಣುತ್ತೆ jog falls. ತುಂಬ ಅಂದರೆ ತುಂಬ ನೀರು ಹೋಗುತ್ತೆ. ಆ್ಯಂಡ್ ಫೈನಲ್ ಆಗಿ ಬಂದಿದ್ವಿ ಲಿಂಗನಮಕ್ಕಿ ಡ್ಯಾಮ್ ಹತ್ರ. ಆ್ಯಂಡ್ ನೋಡ್ತಿರ್ಬೋದು ನನ್ನ ಲೆಫ್ಟ್ ಸೈಡಲ್ಲಿ ಇದೆ ಡ್ಯಾಮು. ಮೂರು ಡೋರನ್ನು ತೆಗೆದಿದ್ದಾರೆ ನೋಡಿ. ಈ ರೀತಿಯಾಗಿರುತ್ತೆ ನೋಡಿ ಡ್ಯಾಮಿಂದ ಕೆಳಭಾಗದ ವ್ಯೂ ಇದು, ಕೆಳಗಡೆ ಡ್ಯಾಮ್ನ ವ್ಯೂ, ಅದು ಮೇಲ್ಗಡೆ ಟಾಪು, ಅಲ್ಲೂ ಕೂಡ ಹೋಗ್ಬೋದು. ಬಟ್ ಇವಾಗ ಬಿಡ್ತಿಲ್ಲ ಅನ್ಕೋತೀನಿ, ನೋಡುವ, ಹೋಗ್ಬಿಟ್ರೆ ಹೋಗಿ ಬರ್ತೀವಿ. ಆ್ಯಂಡ್ ಈ ಡ್ಯಾಮ್ ಬಂದ್ಬಿಟ್ಟು 150 TMC ಅಷ್ಟು ವಾಟರನ್ನು ಇದು ಸ್ಟೋರ್ ಮಾಡೋ ಅಂದರೆ ಕೆಪಾಸಿಟಿಯನ್ನು ಹೊಂದಿದೆಯಂತೆ. ಈ ಡ್ಯಾಮ್ನ ಒಂದು 6 ಕಿಲೋಮೀಟ್ರ್ ಹಿಂದೆನೇ, ಜೋಗ್ ಫಾಲ್ಸ್ಗಿಂತನೂ 6 ಕಿಲೋಮೀಟ್ರ್ ಹಿಂದೆನೇ ಈ ಡ್ಯಾಮ್ನ ಕಟ್ಟಿದ್ದಾರೆ. ಆ್ಯಂಡ್ ಈ ಡ್ಯಾಮಲ್ಲಿ ಯಾವಾಗ ನೀರು ಜಾಸ್ತಿ ಬರುತ್ತಲ್ಲ ಆ ಟೈಮಲ್ಲಿ jog falls ಕೂಡ ತುಂಬ ಚೆನ್ನಾಗಿ, ಅಂದರೆ ಈ ಡ್ಯಾಮ್ನ ಓಪನ್ ಮಾಡಿದವಾಗ, ಈ ಡ್ಯಾಮ್ ತುಂಬಿ ಯಾವಾಗ ಓಪನ್ ಮಾಡ್ತಾರಲ್ಲ ಅವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ jog falls ಕೂಡ. ಡ್ಯಾಮ್ ಬಂದ್ಬಿಟ್ಟು 1964 ಅಂದರೆ 1964ನೇ ಇಸ್ವಿಲಿ ಈ ಡ್ಯಾಮ್ನ ಕಟ್ಟಲಾಗಿತ್ತು. ಶರಾವತಿ ನದಿಗೆ ಈ ಡ್ಯಾಮನ್ನು ಅಡ್ಲಾಗಿ ಕಟ್ಟಲಾಗಿದೆ. ಈ ಡ್ಯಾಮ್ನ ಉದ್ದ ಬಂದ್ಬಿಟ್ಟು ಸುಮಾರು 2.4 ಕಿಲೋಮೀಟರ್ಸ್, ಅಂದರೆ 2.5 ಕಿಲೋಮೀಟರ್ ಅಷ್ಟು ಉದ್ದ ಇದೆ ಅಂತ ಈ ಡ್ಯಾಮು. ಇದು ಬರೋದು ಸಾಗರ ತಾಲೂಕಲ್ಲಿ, ಸಾಗರ ತಾಲೂಕು ಶಿವಮೊಗ್ಗ ಡಿಸ್ಟಿಕಲ್ಲಿ ಈ ಡ್ಯಾಮ್ ಬರುತ್ತೆ. ಅದು ಸ್ವಲ್ಪ ತೆಗ್ದಿದ್ದಾರೆ ಅನ್ಸುತ್ತೆ, ಜಾಸ್ತಿ ತೆಗ್ದಿಲ್ಲ. ಅದೇನಾದ್ರು ಫುಲ್ ತೆಗೆದ್ರೆ ಎಷ್ಟು ಫೋರ್ಸಾಗಿ ನೀರು ಹೋಗುತ್ತೆ ಅಂದರೆ ಇಲ್ಲಿ ಒಂದು ಟೈಮ್ ಅಂದರೆ ನಾವು ಒಂದು 2 ವರ್ಷದ ಹಿಂದೆ ಬಂದಿದ್ದು ಇಲ್ಲಿ. ಸೊ ಅವಾಗ ತುಂಬಾ ತುಂಬ ಫೋರ್ಸಾಗಿ ಹೋಗ್ತಿತ್ತು. ಅವಾಗ ಏನೋ ಒಂದು ತುಂಬ ಅಂದರೆ ಒಂದು 8-9 ಡೋರ್ಗಳು ಓಪನ್ ಮಾಡಿದ್ರು ಅನ್ಸುತ್ತೆ ನೋಡಿ. ಇಲ್ಲಿ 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 ಇಲ್ಲಿವರೆಗೆ ನೀರಿತ್ತು ಅವಾಗ, ಫುಲ್ ಇಲ್ಲಿಂದ ಫುಲ್ಲು ಫೋರ್ಸಾಗಿ ನೀರು ಹೋಗ್ತಿತ್ತು ಅವಾಗ ಬಂದಿದ್ದು 2-3 ವರ್ಷದ ಹಿಂದೆ. ಆಮೇಲೆ ಇವಾಗಲೇ ಬರ್ತಿರೋದು. ಹೋದ ವರ್ಷ ಕೂಡ ಜಾಸ್ತಿ ನೀರು ಬಿಟ್ಟಿಲ್ಲ ಅನ್ಕೋತೀನಿ, ಅಂದರೆ ಬಿಟ್ಟಿಲ್ಲ ಅನ್ಕೋತೀನಿ, ಯಾಕಂದರೆ ಡ್ಯಾಮು ತುಂಬಿಲ್ಲ, ಅದಕ್ಕೋಸ್ಕರ ನೀರನ್ನು ಕೂಡ ಬಿಟ್ಟಿಲ್ಲ ಹೋದ ವರ್ಷನೂ. ಸೊ ಈ ವರ್ಷ ಬಿಟ್ಟಿದ್ದಾರೆ. ನಿನ್ನೆ 9 ಬಾಗಿಲು ಬಿಟ್ಟು ತೆಗೆದಿದ್ರು, ಬಟ್ ಇವತ್ತು ನಮ್ಮ ಅದೃಷ್ಟವಶಾತ್ ಏನು ಮಾಡೋಂಗಿಲ್ಲ, 3 ಬಾಗಿಲು ತೆಗೆದಿದ್ದಾರೆ. ಸೊ ಇದನ್ನೇ ನೋಡ್ಕೊಂಡು ಹೋಗಬೇಕು ನೋಡಿ. ಈ ರೀತಿಯಾಗಿದೆ ಸರೌಂಡಿಂಗು, ವೆದರು ಮತ್ತು ಈ ವ್ಯೂ ಸಖತ್ತಾಗಿ ಕಾಣಿಸ್ತಿದೆ ನೋಡಿ. ನಿಮಗೆ ಇಲ್ಲಿ ಬರೋಕ್ಕಂತೂ ಬಿಡಲ್ಲ ಅವರು, ಪಾಸ್ ಬೇಕು. ಸೊ KPC ಅಲ್ಲಿ ಅವ್ರ ವರ್ಕ್ ಅಂದರೆ ಏನಿರುತ್ತಲ್ಲ ಆಫೀಸು, ಸೊ ಅಲ್ಲಿ ಇದು ಕಾರ್ಗಲ್ ಸಿಟಿಲಿದೆ. ಸೊ ಅಲ್ಲಿ ಹೋಗಿ ನೀವು ಪರ್ಮಿಷನ್ ತಗೊಂಡು ಇಲ್ಲಿ ಬರಬೇಕಾಗತ್ತೆ. ಬರೋ ಇಂಟ್ರೆಸ್ಟ್ ಇದ್ದವರು ಅಲ್ಲಿ ಹೋಗಿ ಪರ್ಮಿಷನ್ ತಗೊಂಡು ಬನ್ನಿ. ಮತ್ತು ಇಲ್ಲಿ ಯಾರು KPTC ಅಲ್ಲಿ ಜಾಬ್ ಮಾಡ್ತಿದ್ರೆ ಅವ್ರ ಹತ್ರ ಹೋಗಿ ಪರ್ಮಿಷನ್ ಅಂದರೆ ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡು ಕೂಡ ಬಂದು ಹೋಗ್ಬೋದು. ಅವ್ರನ್ನ ಜೊತೆಗೆ ಕರ್ಕೊಂಡು ಕೂಡ ಬರ್ಬೋದು ಇಲ್ಲಿ. ಸೊ ಅಂದರೆ ಪಾಸ್ ತಗೊಂಡ್ರೆ ಮೇಲೆ ಕೂಡ ಬಿಡ್ತಾರೆ, ನಾವು ಮೇಲೆ ಹೋಗ್ತಿಲ್ಲ. ಆ್ಯಂಡ್ ಮೇಲೆ ಹೋಗಿ ನಮ್ಮ ಪರ್ಮಿಷನ್ ಕೂಡ ನಾವು ಪಾಸ್ ಬೇರೆ ತಗೊಂಡಿಲ್ಲ. ಸೊ ಹಿಂಗೆ ನೋಡ್ಕೊಂಡ್ವಿ, ರಿಟರ್ನ್ ಹೋಗ್ತಿದ್ವಿ. ಆ್ಯಂಡ್ ಬನ್ನಿ, ಆ್ಯಂಡ್ ರಿಟರ್ನ್ ಹೋಗೋದು. ಸೊ ನಾವು ಇವಾಗ ರಿಟರ್ನ್ ಹೊರಟ್ವಿ. ಗಾಡಿಗಳು ಯಾವುದು ಒಳಗಡೆ ಬಿಡಲ್ಲ, ಸೊ ಹೊರಗಡೆ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗಬೇಕು. ತುಂಬಾ ಗಾಡಿಗಳು ಬರ್ತಿದ್ದಾವೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನೋಡಿ. ಆ್ಯಂಡ್ ರಿಟರ್ನ್ ಹೋಗ್ತಾ ಇದ್ದೀನಿ. ನೋಡ್ಕೊಂಬಿಡಿ ಲಾಸ್ಟ್ ಡ್ಯಾಮ್ ನೋಡಿ ಅಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಈ ಚಿಕ್ಕ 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 ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಇನ್ನು ಇದಕ್ಕಿಂತ ಹಿಂದೆನೇ ಸ್ಟಾರ್ಟ್ ಆಗ್ಬೋದು. ಸುಮಾರು 2.5 ಕಿಲೋಮೀಟ್ರ್ ಉದ್ದ ಇದೆ ಅಂತ ಈ ಡ್ಯಾಮು. ಇಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಫುಲ್ಲು ಲೆಂತು ಟೋಟಲ್ ಆಗಿ 2.5 ಕಿಲೋಮೀಟ್ರ್ ಉದ್ದ ಇದೆಯಂತೆ. ನಾವು ಅವಾಗ ಫಸ್ಟ್ ಬಂದಿದ್ದು ಆ ಕಡೆ, ಅದು ಇಲ್ಲಿ ಪಾಸಾಗಿ ಹಿಂಗೆ ಬಂದ್ವಿ. ಹೋಗ್ಬೇಕಾದ್ರೆ ಅಷ್ಟು ಕಷ್ಟ ಅನಿಸಿಲ್ಲ, ಬಟ್ ರಿಟರ್ನ್ ಹೋಗ್ತಿದ್ದೀವಿ, ತುಂಬಾ ಕಷ್ಟ ಅನಿಸಿದೆ. ಅಲ್ಲಿ ಇಲ್ಲಿ ಕಷ್ಟ ಅಂದರೆ ಅಂಥದ್ದೇನಿಲ್ಲ, ಬಟ್ ಕೊಚ್ಚೆ ತುಂಬ ಇದೆ, ಕಾಲೆಲ್ಲ ಹಿಡ್ಕೊಳ್ತಿದೆ, ಮೈಯೆಲ್ಲ ಕೆಸರಾಗೋಯ್ತು. ಅಲ್ಲಿ ಬೈಕ್ ಇದೆ, ಬೈಕ್ ತಗೊಂಡು ಹಂಗೆ ಮುಂದೆ ಹೋಗ್ಬೇಕು ಮನೆಗೆ. ಸಾಕಾಗೋಯ್ತು ಗುರು. ನೋಡಿಕೊಂಡು ರಿಟರ್ನ್ ಬಂದ್ವಿ, ನೋಡ್ತಿರ್ಬೋದು. ಆ್ಯಂಡ್ ಹೋಗ್ಬೇಕು ರಿಟರ್ನ್ ಇವಾಗ. ಬನ್ನಿ ಹೋಗೋಣ, ತುಂಬಾ ಸುಸ್ತಾಗೋಯ್ತು ಗುರು ಅಲ್ಲಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ. ಆ್ಯಂಡ್ ಬನ್ನಿ ಹೋಗೋಣ, ಸುಸ್ತಾಗೋಯ್ತು ಗುರು. ರಿಟರ್ನ್ ಹೊರಟ್ವಿ, ಮಳೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬರ್ತಿದೆ. ಸೊ ಬನ್ನಿ ಹೋಗಿ ಏನಾದ್ರು ತಿಂದ್ಬಿಟ್ಟು ರಿಟರ್ನ್ ಹೋಗ್ಬೇಕು. ಬನ್ನಿ ಹೋಗೋಣ. ಹೋಗಿ ಎಲ್ಲ ಬಂದಾಯಿತು ಗಾಯ್ಸ್. ನೀವು ಈ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆಗಿದ್ದರೆ, ನಿಮಗೆ ಇಷ್ಟ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಮುಂದೆ ಬರುವಂಥ ವಿಡಿಯೋಗಳು ನಿಮಗೆ ಸಿಗಬೇಕಂದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರ್ತವೆ, ನಾನು ಮಾಡುವಂಥ ಯಾವುದೇ ವಿಡಿಯೋಗಳು ನಿಮಗೆ ಬರುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. And take care and love you all. Bye bye.